Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೇನು ನಡೆಯುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮದು ಹೇರ್ ವಾಶ್, ಹೇರ್ ಡ್ರೈ ಎಲ್ಲ ಕಂಪ್ಲೀಟಾಗಿ ಆಗಿದೆ. ಸೊ ಮತ್ತೆ ನನಗೆ ರೀಬಾಂಡ್ ಹೇರ್ ಬರ್ತಾ ಇದೆ. ಬಟ್ this time ನಾನು ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ರಿಯಲ್ ಹೇರ್ನ ಬಿಟ್ಬಿಟ್ಟು ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಬೊಟಾಕ್ಸ್ ಏನಾದರೂ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. But as of now hair ಸ್ವಲ್ಪ ಹೆಲ್ದಿ ಅನ್ನಿಸ್ತಾ ಇದೆ, ಪರವಾಗಿಲ್ಲ, ಅಷ್ಟೊಂದು ರಫ್ ಏನು ಆಗಿಲ್ಲ, ಹೇರು ಚೆನ್ನಾಗಿದೆ. ಇಲ್ಲಿ ಮಾತ್ರ ಸ್ವಲ್ಪ ಕೆಳಗಡೆ ಮಾತ್ರ ಒಂದು ಸ್ವಲ್ಪ ರಫ್ ಅನಿಸ್ತಿದೆ. ಬಟ್ ಕಂಡೀಷ್ನರ್ ಚೆನ್ನಾಗಿ ಮಾಡ್ತೀನಿ. ನೀವು ಕೇಳ್ತಾ ಇರ್ತೀರ, ಹೇರ್ ಸೀಕ್ರೆಟ್ ಹೇಳಿ, ಹೇರ್ ಸೀಕ್ರೆಟ್ ಹೇಳಿ ನೀವು ಅಂತ ಹೇಳ್ಬಿಟ್ಟು. ಸೊ ಏನಂತ ಹೇಳಿದರೆ, ನಾನು ಶಾಂಪೂ ಆ್ಯಂಡ್ ಕಂಡೀಷ್ನರ್ ಪರ್ಟಿಕ್ಯುಲರಾಗಿ ನನ್ನ ಹೇರಿಗೆ ಏನು ಬೇಕು ಅದನ್ನು ಯೂಸ್ ಮಾಡ್ತೀನಿ. ಆಲ್ಸೋ ಕಂಡೀಷ್ನರ್ನ ಜಾಸ್ತಿ ಯೂಸ್ ಮಾಡ್ತೀನಿ, ಓನ್ಲಿ ಟು the hair. ನೀವು ಯಾವಾಗಲೂ ಅಷ್ಟೇ ಕಂಡೀಷ್ನರ್ನ ರೂಟಿಗೆ ಮಾತ್ರ ಹಚ್ಚಬಾರ್ದು. ರೂಟಿಗೆ ನೀವು ಹಚ್ಬಿಟ್ರೆ ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ? So only to the hair, not to the root. ನೀವು ಇದನ್ನು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಕಂಡೀಷ್ನರ್ ಯಾವಾಗಲೂ ಇಲ್ಲಿ ಈ ಕಡೆಯಿಂದ ನೋಡಿ, ಇಲ್ಲಿ ಇದು ಕೂದಲಲ್ವ ನಿಮಗೆ, ಇಲ್ಲಿ ಇದು ರೂಟು. ಸೊ ಈ ರೂಟಿಂದ ಬರಬಾರ್ದು ಯಾವಾಗಲೂ, ಜಸ್ಟ್ ಮೇಲೆ ಮೇಲೆ ಅಷ್ಟೇ ಹೀಗೆ ಈ ಥರ ಇಲ್ಲಿಗೆ ಮಾತ್ರನೇ ಹಾಕ್ಬೇಕು ಯಾವಾಗಲೂ ಕಂಡೀಷ್ನರ್ನ. ಸೊ ಅದೇ ರೈಟ್ ಟೆಕ್ನಿಕ್ ಯೂಸ್ ಮಾಡೋದು. ನೀವು ನಿಮ್ಮ ಹೇರ್ ಹೆಲ್ದಿಯಾಗಿರಬೇಕು, ಚೆನ್ನಾಗಿರಬೇಕು, ತುಂಬ ದಿನ ಒಳ್ಳೆ ಹೇರ್ ಮೈಂಟೈನ್ ಮಾಡಬೇಕು ನೀವು ಅಂದರೆ ಇದೊಂದು ನೆನ್ಪಿಟ್ಕೊಳ್ಳಿ. ರೂಟಿಂದ ಎಲ್ಲ ಹಚ್ಕೊಂಡು ಬಂದುಬಿಟ್ರೆ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಎಷ್ಟೇ ಆದ್ರೂ ಅದೆಲ್ಲ ತುಂಬ ಹೈಲಿ ಕೆಮಿಕಲ್. ಸೊ ನೀವು ಇದನ್ನು ಮೈಂಟೈನ್ ಮಾಡಬೇಕಾಗತ್ತೆ. ಆ್ಯಂಡ್ ಸುಮಾರು ಜನ ಮೆಂತ್ಯ, ಈರುಳ್ಳಿ ಅದೆಲ್ಲ ಹೋಮ್ ರೆಮಿಡೀಸ್ ಟ್ರೈ ಮಾಡ್ತಾ ಇರ್ತೀರ. ಹೋಮ್ ರೆಮಿಡೀಸಿಂದ ನಿಮಗೆ ಅಡ್ವಾಂಟೇಜಸ್ಸು ಕಮ್ಮಿನೇ, ಡಿಸ್ಅಡ್ವಾಂಟೇಜ್. ನೀವು ಯಾವಾಗಲೂ ಒಂದು ನೆನ್ಪಿಟ್ಕೊಳ್ಳಿ, ನಾನು ಹೋಮ್ ರೆಮಿಡೀಸ್ ಮಾಡ್ತಾಯಿದ್ದೀನಿ, ನನ್ನ ಹೇರ್ ಅದಕ್ಕೆ ಚೆನ್ನಾಗಿದೆ ಅಂತೆಲ್ಲ ನೀವು ಅಂದ್ಕೊಂಡ್ರೆ ಅದು ನಿಜವಾಗ್ಲೂ ಸುಳ್ಳು. ಹಾಗಂತ ಕೆಮಿಕಲ್ ಶಾಂಪೂಸು, ಕೆಮಿಕಲ್ ಟ್ರೀಟ್ಮೆಂಟ್ಸ್ಗಳಿಂದ ಕೂದಲು ಚೆನ್ನಾಗಿರುತ್ತೆ ಅನ್ನೋದು ಕೂಡ ಸುಳ್ಳು. ಸೊ it depends, ನಿಮ್ಮ ಒಂದು ಜೆನೆಟಿಕ್ ಹೆಂಗಿದೆ ಅದ್ರ ಮೇಲೂ ಹೋಗುತ್ತೆ, ಆಯಿತಾ? ನಿಮ್ಮ ಅಮ್ಮಂಗೆ ಯಾರಿಗಾರು ಚೆನ್ನಾಗಿದ್ದು, ನಿಮ್ಮ ಅಪ್ಪಂಗೆ ಹೇರ್ ಚೆನ್ನಾಗಿದ್ದು, ಅಜ್ಜಿಗೆ ಯಾರಿಗಾರು ಹೇರ್ ಚೆನ್ನಾಗಿತ್ತು, ಸೊ ಜೆನೆಟಿಕಲಿ ಮೇ ಬಿ ಚೆನ್ನಾಗಿರೋ ಹೇರ್ ಸಿಕ್ಕಿದ್ರು ಸಿಗ್ಬೋದು. ಬಟ್ ಹೋಮ್ ರೆಮಿಡೀಸಿಂದ ನಿಮಗೆ ಅಡ್ವಾಂಟೇಜ್ಗಿಂತ ಡಿಸ್ಅಡ್ವಾಂಟೇಜಸ್ಸೇ ಜಾಸ್ತಿ ನಾನು ಹೇಳೋದು. Because ಆ ಮಟ್ಟಿಗೆ ನಿಮಗೆ ಅಷ್ಟೊಂದು ಸ್ಟ್ರಾಂಗ್ ಆಗಿರೋವಂಥ ಒಂದು ಹೋಮ್ ರೆಮಿಡೀಸ್ಗಳು, ಫಾರ್ ಎಕ್ಸಾಂಪಲ್ ಈರುಳ್ಳಿ, ಈರುಳ್ಳಿಗೆ ಬೇರೆ ಏನಾದ್ರು ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಏನು ತೊಂದರೆ ಇಲ್ಲ. ಬಟ್ ರಾ ಈರುಳ್ಳಿ ರಸನ ಹಂಗಂಗೆ ಹಚ್ಚೋದು ಅದೆಲ್ಲ ತುಂಬ ಸ್ಟ್ರಾಂಗ್, ಇದು ಓಡರ್ ಜಾಸ್ತಿ ಇರುತ್ತೆ ಅದರಲ್ಲಿ ಅದೆಲ್ಲ ಅಲ್ವಾ? ಸೊ ಅದನ್ನೆಲ್ಲ ಯೂಸ್ ಮಾಡಬಾರ್ದು ಫಸ್ಟ್ ಆಫ್ ಆಲ್. ಅದನ್ನು ನಿಮಗೆ ಅನ್ನಿಸ್ಬೋದು, ಸುಮಾರು ಜನ ಇದ್ರದ್ದು ಎಷ್ಟೊಂದು ಶಾಂಪೂ, ಆಯಿಲ್ಗಳು ಎಲ್ಲ ಬರುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಅದನ್ನು ಅವರು ಮಿಕ್ಸ್ ಮಾಡಿರ್ತಾರೆ ಬೇರೆದ್ರ ಜೊತೆ ಆ್ಯಂಡ್ ಅದ್ರ ಕ್ವಾಂಟಿಟಿ ತುಂಬ ಕಮ್ಮಿ ಇರುತ್ತೆ, ಆಯಿತಾ? ಬಟ್ ನೀವು ಅದರಲ್ಲಿ ಈರುಳ್ಳಿ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು ಅದನ್ನೇ ತೆಗೆದು ಮನೇಲಿ ರುಬ್ಬಿ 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 ಆ ತಲೆಗೆ ಹಚ್ಕೊಳ್ಳೋದ್ರಿಂದ ಅದು ತುಂಬ ಸ್ಟ್ರಾಂಗ್ ಆ್ಯಸಿಡ್ ಒಂದು ನಿಮ್ಮ ಸ್ಕ್ಯಾಲ್ಪನ್ನ ಎಕ್ಸ್ಟ್ರೀಮ್ಲಿ ಹಾಳು ಮಾಡುತ್ತೆ. ನಿಮಗೆ ಹೇರ್ ಗ್ರೋತ್ ಆಗದೆ ಇರೋಂಥ ಚಾನ್ಸಸ್ ಕೂಡ ಇರುತ್ತೆ, ಆಯಿತಾ? ಸೊ ನೀವು ಯಾವುದೇ ಶಾಂಪು ತೊಗೊಳ್ಳಿ, ಅದರಲ್ಲಿ ಕಂಡೀಷ್ನರ್ ತೊಗೊಳ್ಳಿ, ಅಥವಾ ಯಾವುದೇ ಒಂದು ತೊಗೊಳ್ಳಿ, ಈ ಥರ ಈರುಳ್ಳಿದಾಗಲಿ ಅಥವಾ ಯಾವುದೋ ಒಂದು ಮೆಡಿಕಲ್ ಪ್ರಾಪರ್ಟೀಸ್ ಇರೋವಂಥ ವೆಜೀಸ್ ಯೂಸ್ ಮಾಡ್ಯಾರೆ ಅಂತ ಹೇಳಿದ್ರೆ ಅದರದ್ದು ಕ್ವಾಂಟಿಟಿ ಕಮ್ಮಿನೇ ಇರುತ್ತೆ. ಅವ್ರದ್ದೇನು ಕೆಮಿಕಲ್ ಇರುತ್ತೆ ಅದೇ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಏನಕ್ಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಹಾಗೆ ಅದರಿಂದೆಲ್ಲ ವರ್ಕ್ ಆಗೋ ಥರ ಇದ್ದಿದ್ರೆ ಈರುಳ್ಳಿ ರಸನೇ ಎಲ್ಲರೂ ಡಬ್ಬಿ ಫುಲ್ಲು ತುಂಬಿಸಿ ತುಂಬಿಸಿ ಸೆಲ್ ಮಾಡ್ಬೋದಿತ್ತಲ್ವಾ? ಸೊ ಅದೆಲ್ಲ ವರ್ಕ್ ಆಗಲ್ಲ, ಸುಮ್ಮನೆ ಅಷ್ಟೇ ನಿಮ್ಮ ಸಮಾಧಾನಕ್ಕೆ ಏನೋ ಒಂದು ಹೇಳಬೇಕಲ್ಲ ಅಂತ ಅಷ್ಟೇ. ಬಟ್ ಹಾನೆಸ್ಟ್ಲಿ ನನಗೆ ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟಿಂದ ಮಾಡಿರೋದು ಅಂತ ಹೇಳಿದರೆ ನನಗೆ ಅನಿಸಿದ್ದು ಇದುವರೆಗೂ ಸೀಕ್ರೆಟ್ ಹೇರ್ ಆಯಿಲು. ಸೊ ನನ್ನ ಪೋಸ್ಟ್ಪಾರ್ಟಮ್ ಆದಮೇಲೆ ನಾನು ಅದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದೆ. ನನಗೆ ಎಕ್ಸ್ಟ್ರೀಮ್ಲಿ ಹೇರ್ ಫಾಲ್ ಆಯಿತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಎಕ್ಸ್ಟ್ರೀಮ್ಲಿ ಅಂದರೆ ಹೆಂಗೆ ಅಂದರೆ ಹಿಂಗಂದರೆ ಬುಡದ ಸಮೇತನೇ ನನಗೆ ಹೇರ್ ಬರ್ತಾಯಿತ್ತು, ಆಯಿತಾ? ಇಲ್ಲೆಲ್ಲ ಬೋಡ ಆಗ್ಬಿಟ್ಟಿತ್ತು, ಇಲ್ಲೆಲ್ಲ ಕೂದಲೇ ಇರಲಿಲ್ಲ ನನಗೆ ಬಿಡಿ. ಪೋಸ್ಟ್ಪಾರ್ಟಮಲ್ಲಿ ಫಸ್ಟು ಒಂದು 4 ಮಂತ್ಸ್ವರೆಗೂ ಏನೂ ಇರಲಿಲ್ಲ. ಬಟ್ 4 ಮಂತ್ಸ್ ಆದಮೇಲೆ ತುಂಬ ಹೇರ್ ಫಾಲ್ ಆಯಿತು ನನಗೆ. ಅದಾದಮೇಲೆ ನಮ್ಮಮ್ಮ ಯೂಸ್ ಮಾಡ್ತಾ ಇದ್ದಿದ್ದು ಸೀಕ್ರೆಟ್ ಆಯಿಲ್ನ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. Because ನೀವೆಲ್ಲ ಕೇಳ್ತಾ ಇರ್ತೀರ ಹೇರ್ ಕೇರ್ ಹೇಗೆ ಮಾಡ್ತೀರಾ ನೀವು ಅಂತ. ಆ್ಯಸ್ ಆಫ್ ನಾವು ನಾನು ಯೂಸ್ ಮಾಡ್ತಿಲ್ಲ, because ನಂದು ಟ್ರೀಟೆಡ್ ಹೇರು, ನಾನು ಎಲ್ಲ ಆಯಿಲ್ನ ಆ ಥರ ಯೂಸ್ ಮಾಡೋದಕ್ಕಾಗಲ್ಲ. ನಾನು ಕೊಕೊನೆಟ್ ಆಯಿಲು ಕೂಡ ಯೂಸ್ ಮಾಡಲ್ಲ. ನಾನು ನವರತ್ನ, ಅದು ನನಗೆ ತಲೆ ಸ್ವಲ್ಪ ಯಾವಾಗಾದ್ರು ತುಂಬ ಇದನ್ಸಿದ್ರೆ, ತಲೆನೋವು ಬರ್ತಾ ಇದೆ ಅಂತ ಅನ್ಸಿದ್ರೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಅದರ್ವೈಸ್ ನಂಗೆ ಹೇರ್ ಫಾಲ್ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದರೆ ನಾನು ಸೀಕ್ರೆಟ್ ಆಯಿಲ್ನ ಯೂಸ್ ಮಾಡೋದು. This is not a collaboration, but ನಂಗೆ ಅದು ನಿಜವಾಗ್ಲೂ ನನಗೆ ವರ್ಕ್ ಆಗಿದೆ, ಅದಕ್ಕೋಸ್ಕರ ನಾನು ಅದನ್ನೇ ಯೂಸ್ ಮಾಡೋದು. ಈವನ್ ನಮ್ಮಮ್ಮ ಇವಾಗಲೂ ಅಷ್ಟೇ, ನಮ್ಮಮ್ಮ ಸೀಕ್ರೆಟ್ ಆಲ್ಮೋಸ್ಟ್ ನಮ್ಮಮ್ಮ 2 ವರ್ಷ ಆಯಿತು ಯೂಸ್ ಮಾಡ್ತಾ, ಈಗಲೂ ನಮ್ಮಮ್ಮ ಅದೇ ಯೂಸ್ ಮಾಡೋದು. ಆ್ಯಂಡ್ ನಮ್ಮ ಅತ್ತೆ ಅವ್ರಿಗೆಲ್ಲನೂ ಸಜೆಸ್ಟ್ ಮಾಡಿದ್ದೆ ನಾನು ಸೀಕ್ರೆಟ್ ಆಯಿಲ್ನ, ಅವರು ಕೂಡ ಯೂಸ್ ಮಾಡ್ತಿದ್ದಾರೆ ಆ್ಯಂಡ್ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ಸುಮಾರು ಜನಕ್ಕೆ ಹೇಳಿದ್ದೀನಿ ಅದೇ ಆಯಿಲ್ನ. ಬಟ್ the thing is, ನಿಮಗೆ ಅವರ ಒಂದು ಆಯಿಲ್ ಏನಿದೆ ಅವ್ರ ವೆಬ್ಸೈಟಲ್ಲಿ ನಿಮ್ಗೆ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಬಟ್ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಡೂಪ್ ಮಾಡ್ಬೋದೇನೋ ಅಂತ ನನಗೆ ಫೀಲು. ಸೊ ಅವ್ರದ್ದೇ ಒಂದು ವೆಬ್ಸೈಟ್ ಥ್ರೂ ಆರ್ಡ್ರ್ ಮಾಡಿದ್ರೆ ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ನನಗೇನು ಯಾವುದು ಕೊಲ್ಯಾಬ್ ಕಾಲ್ ಬಂದಿಲ್ಲ. ಇದಕ್ಕೆ ಮುಂಚೆ ನಾನು ಅವ್ರದ್ದು ವೆಬ್ಸೈಟ್ ಏನಾದ್ರು ಹಾಕೋಣ ನೀವು ಬೈ ಮಾಡೋಕ್ಕೆ ಅಂದರೆ, ನೀವು ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜ್ನ ನೀವು ನೋಡಿ, ಸೀಕ್ರೆಟ್ ಹೇರ್ ಆಯಿಲ್ ಅಂತ ಅವ್ರ ಪೇಜ್ನ ನೋಡಿ, ಅದರ ವೆಬ್ಸೈಟ್ ಇರುತ್ತೆ, ನೀವು ಬೇಕಾದ್ರೆ ಆರ್ಡರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಆಯಿಲ್, ಓಕೆನಾ? ನೀವು ಬೇಕಾದ್ರೆ ಆ ಇಂಗ್ರೀಡಿಯೆಂಟ್ಸ್ನ ಇಟ್ಕೊಂಡು ನೀವೇ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು ಮನೆಯಲ್ಲಿ. ಎಲ್ಲ ಮೆನ್ಷನ್ ಮಾಡಿರ್ತಾರೆ ಏನೇನೆಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಇಂಗ್ರೀಡಿಯೆಂಟ್ ಇರುತ್ತೆ. ನೀವು ಬೇಕಾದರೆ ಅದನ್ನು ಯಾವುದಾದ್ರೂ ಈ ಗಿಡ ಮೂಲಿಕೆ ಎಲ್ಲ ಸಿಗತ್ತಲ್ವ ಅಂತ ಶಾಪಿಗೆ ಹೋಗಿ ಕೇಳಿದ್ರೆ ನಿಮಗೆ ಈಸಿಯಾಗಿ ಆ ಪ್ರಾಡಕ್ಟ್ ಎಲ್ಲ ಸಿಗತ್ತೆ, ಓಕೆನಾ? ಅದನ್ನು ಬೇಕಾದ್ರೆ ತೊಗೊಬಂದ್ಬಿಟ್ಟು ನಿಮ್ಗೆ ಏನೇನು ಅವೈಲೇಬಲ್ ಇದೆ ಅದನ್ನು ತೊಗೊಬಂದ್ಬಿಟ್ಟು ನೀವು ಬೇಕಾದ್ರೆ ಮನೆಯಲ್ಲೇ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು, ಹಾಗೆ ಅನ್ಸತ್ತೆ ನನಗೆ. ಓಕೆ, ಸೊ ಯಾ, ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಈ ಕೆಲವೊಂದು ಟಿಪ್ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೊತೀನಿ.
ನೋಡು ನೋಡು, ಅವಳು ಕಾಲು ಕೆರಿಯೋದು. ಕಾಲಿಗೆ ಬಟ್ಟೆ ಬಿಚ್ಚಬೇಕಾಯ್ತು ನೀನು. ನೋ ನೋ ಪಾಪ ಅಂತ ಹೇಳಪ್ಪ.
ಅಲ್ಲ ಸೋಮು, ಬ್ರಷ್ ಕೈಯಲ್ಲಿ ಇತ್ತೊಳಗೆ, ಪೇಸ್ಟು ಕೆಳಗಿದೆ ಹೋಗಪ್ಪ ಪೇಸ್ಟು ಅಂದರೆ ಓಕೆ ಅಂದ್ಬಿಟ್ಟು ಬರ್ತಾಳೆ.
ಚೆನ್ನಾಗಿ ಕಲ್ತ್ಕೊಬಿಟ್ಟಿವಿ ನೋಡಿ ನೋಡಿ. ಎಲ್ಲ ಭಾಷೆ ಕಲ್ತ್ಕೊಬೇಕಲ್ಲ.
ಅವಳು ಎಲ್ಲಿರ್ತಾಳೋ ಅದು ಹೋಗಿ ಹೋಗಿ ಇದು ಬರೀ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ನಮ್ದು ಲಾಸ್ಟ್ ಒಂದೇ ಒಂದು ಮರಿ ಉಳ್ಕೊಂಡಿದೆ, ಫೀಮೇಲ್ ಇದು. ಸೊ ಈ ವೀಕೆಂಡ್ ಮೋಸ್ಟ್ಲಿ ಇದು ಹೋಗ್ಬೋದೇನೋ.
Do you see this?
ನೋಡಿ, ಇಷ್ಟೆಲ್ಲ ಹೂವು ನಮ್ಮ ತೋಟದಲ್ಲೇ ಬಿಟ್ಟಿರೋ ಅಂಥದ್ದು. ಇದನ್ನು ಆಲ್ಮೋಸ್ಟ್ ಒಂದು 2 ವಾರದ ಮೇಲಂತೂ ಆಗಿದೆ. ಅದಾದಮೇಲೆ ನಾವು ಕೀಳೋದು ಈ ಥರ, ಯಾಕಂದರೆ ಅದು ಗಿಡದಲ್ಲೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹೋಗೋ ಬರೋರೆಲ್ಲ ಕಣ್ಣಾಕ್ತಾರೆ. ಇದು ಅಷ್ಟೇ ನೋಡಿ, ಇದು ಅಷ್ಟೇ, ಎಲ್ಲ 2 ವೀಕ್ಸ್ ಮೇಲಾಗಿದೆ, 2-3 ವೀಕ್ಸ್ ಮೇಲೇ ಆಗಿದೆ. ನೋಡಿ, ಎಲ್ಲ ಹಳೆಯ ಹೂವುಗಳನ್ನ ಈಗ ಕಿತ್ತು ಹೂವು ಇಡ್ತಾಯಿದ್ದೀವಿ. Because ನಮಗೆ ಅದನ್ನು ಗಿಡದಿಂದ ಕೀಳೋದಕ್ಕೆ ಇಷ್ಟ ಆಗಲ್ಲ. ಇದು ಅಷ್ಟೇ, ಇದು ನೆನ್ನೆ ಬಿಟ್ಟಿರೋದು,
ಬಿಳಿ ಸೇವಂತಿಗೆ, ಬಿಳಿ ಸೇವಂತಿಗೆ.
ಎಷ್ಟು ಚೆನ್ನಾಗಿದೆ. ಇದು ಬಿಳಿ ಸಾವಂತಿಗೆ, ಇದು ಅಂಗಡೀಲಿ ತೊಗೊಂಡಿರೋದು. ಬಟ್ ಇಲ್ಲಿದೆಯಲ್ಲ ಬಿಳಿ ಸಾವಂತಿಗೆ, ಇದ್ರ ಮಧ್ಯ ಮಧ್ಯ ಹಾಕಿರೋದು, ಇದೆಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಎಷ್ಟು ಕ್ಯೂಟಾಗಿದೆ ನೋಡಿ, ಸಖತ್ ಚೆನ್ನಾಗಿದೆ. ಹೋಗೋ ಬರೋರೆಲ್ಲ ನಮ್ಮ ಮನೇಲಿ ಕಣ್ಣು ಹಾಕ್ತಾರೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ ಫ್ಲವರು ಅಂತ ಹೇಳ್ಬಿಟ್ಟು. ಅಮ್ಮನ ಕೈಯಲ್ಲಿ ಏನು ಗಿಡ ಹಾಕಿದ್ರು ಸೂಪರಾಗಿ ಬರುತ್ತೆ ಆ್ಯಕ್ಚುಲಿ. ಇಷ್ಟೇ. ಇಲ್ಲಿ ದಾಳಿಂಬೆ ತರಿಸಿದ್ದೀನಿ, ದಾಳಿಂಬೆ ಪಾಪುಗೆ. ಪಾಪು ತಿಂತಾ ಇದ್ದಾಳೆ ಇವಾಗ ಆಲ್ರೆಡಿ. ಇಲ್ಲೇ ಚೆನ್ನಾಗಿದೆಯಪ್ಪ? How is it ಪಾಪ? How is it? ಇಲ್ಲಿ ನೋಡು, ಹಿಂಗೆ ಇಟ್ಕೊ, ನೀಟಾಗಿ ಹಿಂಗೆ ಇಟ್ಕೊತೀನಿ. ತಿನ್ಕೋ ಬೇಗ ಪಟ ಪಟ ಅಂತ.
ಇರ್ತಿತ್ತು. ಏನು ಏನು ಚೆನ್ನಾಗಿ ಬಂದಿತ್ತು. ಟೊಮೊಟೊ ತೆಗಿಬೇಕಿತ್ತು, ಟೊಮೊಟೊ.
ಟೊಮೆಟೊ ಹಣ್ಣು ತೆಗಿಬೇಕು. ಇಲ್ಲಿ ಬಸಳೆ ಸೊಪ್ಪಿನ ಸಾರಾಗಿದೆ.
2 ಕೆಜಿ ಟೊಮೊಟೊ ಬಿಟ್ಟೈತೇನೋ ಸರಿಗೆ.
ಬಸಳೆ ಸೊಪ್ಪಿನ ಸಾರು ನನಗೆ ಭಯಂಕರ ಇಷ್ಟ, ಅದಕ್ಕೆ ಜಾಸ್ತಿ ಹಾಕ್ಕೊತ ಇದ್ದೀನಿ.
ತಿಂತಾ ಇರ್ತಾಳೆ. ಗಿಡದಲ್ಲಿರೋದು ತೆಗಿಬೇಕಾಯ್ತು ನೀನು. ಹಾಂ, ಗಿಡದಲ್ಲಿರೋದು ತೆಗಿ ವಿಡಿಯೋ.
ನನ್ನ ಬಂಗಾರಿಗೆ ಆಲ್ಮೋಸ್ಟ್ ನಾನಂತೂ ನನಗೆ ಕೋಪ ಬಂದಾಗ ಒಂದೊಂದು ಸರಿ ತುಂಬ ಹಿಂಸೆ ಕೊಡ್ತಾ ಇರ್ತಾಳಲ್ಲ, ಅವಾಗೆಲ್ಲ ಇಟ್ಕೊಂಡು ಬಾರಿಸ್ಬಿಟ್ಟಿದ್ದೀನಿ ಜೋರಾಗೆ. ಅವಳು ತುಂಬ ಪ್ಯಾಂಪರ್ ಬೇಬಿ ಹೊರಗಡೆ ಮತ್ತು ಮನೆ ಒಳಗೂ ಅಷ್ಟೇ. ನಮ್ಮಮ್ಮ ಆಗಲಿ ನನ್ನ ಹಸ್ಬೆಂಡ್ ಆಗಲಿ ಅವ್ರು ಯಾರೂ ಒಂದು ಏಟು ಹೊಡಿಯಲ್ಲ ಅವಳಿಗೆ, ಒಂದೇಟು ಒಂದು ಮಾತು ಬೈಯಲ್ಲ. ಅವಳು ಏನು ಮಾಡಿದ್ರೂ ಸುಮ್ಮನೆ ಇರ್ತಾರೆ. ಬಟ್ ನಾನೇ ಒಂದೊಂದು ಸರಿ ತುಂಬ ಸಿಟ್ಟು ಬಂದರೆ ಹೊಡೆದೇ ಬಿಡ್ತೀನಿ ಅವಳಿಗೆ. ತುಂಬಾ ತುಂಬ ಪ್ಯಾಂಪರ್ ಮಾಡ್ತಾರೆ ಎಲ್ಲರೂ ಅವಳನ್ನು. ಅವಳು ಹೊರಗೆ ಬರ್ತಿದ್ದಂಗೆನೇ ಅವಳು ಚಪ್ಪಲ್ ಸೌಂಡೇ ಗೊತ್ತಾಗ್ಬಿಡುತ್ತೆ, ಪಿ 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 ಅಂತ ಇಡೀ ರೋಡ್ ಫುಲ್ಲು ಸೌಂಡ್ ಮಾಡ್ಕೊಂಡು ಹೋಗ್ತಾಳೆ. ಎಲ್ಲರೂ ಮಾತಾಡ್ತಾರೆ ತಶಿ ತಶಿ ಅಂತ. ಅವಳ ಹೆಸರು ಸುಮಾರು ಜನಕ್ಕೆ ನಿಮಗೆ ಮರ್ತೇ ಹೋಗಿದೆ, ಗೊಂಬೆ ಗೊಂಬೆ ಅಂತ ಹೇಳಿ ಹೇಳಿ. ಅವಳದು ರಿಯಲ್ ಹೆಸರು ತಕ್ಷ್ವಿ ಎಸ್ ಆಚಾರ್ ಅಂತ. ಸೊ ಅವಳದು ಫುಲ್ ನೇಮ್ ಬರ್ತ್ ಸರ್ಟಿಫಿಕೇಟಲ್ಲೂ ಇದೇ ಫುಲ್ ನೇಮೇ ಇರೋದು, ತಕ್ಷ್ವಿ ಎಸ್ ಆಚಾರ್ ಅಂತ. ಹಾಗೆ ಎಲ್ಲರೂ ಭಾರಿ ಮುದ್ದು ಮಾಡ್ತಾರೆ ಅವಳನ್ನಂತೂ. ತುಂಬ ಪ್ಯಾಂಪರ್ಡ್ ಕಿಡ್ ಅಂತಲೇ ಹೇಳ್ಬೋದು ಅವಳು ಈಗ ಆ್ಯಸ್ ಆಫ್ now. But ನನ್ನ ಹತ್ರ ಡೆಫಿನೆಟ್ಲಿ ಅವಳು ಪ್ಯಾಂಪರ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ, because ನಾನು ಕೋಪ ಬಂದುಬಿಟ್ರೆ ಏನಾದ್ರು ಅವಳಿಗೆ ಆ ಭಯ ಇರಲಿ ಅಂತ ಹೇಳ್ಬಿಟ್ಟು ಹೊಡೆದ್ಬಿಡ್ತೀನಿ ಒಂದೊಂದು ಸಲ. ಬೈತಾರೆ ನಮ್ಮ ಮನೇಲಿ ಎಲ್ಲರೂ.
ನೀನು ಹಿಂಗೆ ರೆಕಾರ್ಡ್ ಮಾಡ್ತಾ ನಿಂತ್ಕೊಂಬಿಟ್ರೆ ನಾನು ಕೆಲಸ ಹೆಂಗೆ ಮಾಡೋದು?
ಮಾಡ್ಕೊಳ್ಳಿ ನೀವು ಪಾಡಿಗೆ ನೀವು, ಅದರಲ್ಲಿ ಏನೈತೆ. ಹಾಯ್ ಮಾಡಿ.
ಇವತ್ತು ಕ್ಯಾಮ್ರಾ ಎರಡು ಮೂರು ಇದೆ ಇದರಲ್ಲಿ, ಫೋನಲ್ಲಿ ಹಿಂದೆಗಡೆ. ಅದ್ರದ್ದು ಲೈಟ್ಸು, ಸ್ಟೆಬಿಲೈಸರ್ಸು ಎಲ್ಲ ಇದೆ ಅದರಲ್ಲಿ.
ಇಲ್ಲ, ಒಂದು ಹೊಸ ಕ್ಯಾಮ್ರಾ ತಗೊಂತೀನಿ, ಏನಾರ ಆಗಲಿ.
ಏ, ಐಕಿಯಾಗ ಹೋಗೋಣ ಈ ವೀಕೆಂಡು.
ಹ್ಞೂ, ಹೋಗೋಣ. ಏನು ವಿಶೇಷ ಐಕ್ಯ? ಹತ್ತು ಹತ್ತು ಬೆನ್ಮೇಲೆ ಹತ್ತು ಚಿನ್ನ, ಹತ್ತು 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 ಕಚ್ಚ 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 ಕಚ್ಚ.
ಬಾ. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ ನೋಡಿ. ಇದನ್ನು ಮಷೀನಿಗೆ ಹಾಕಿದ್ದೆ, ಏನಾಗಿಲ್ಲ. ಸಿ, ಸಖತ್ ಚೆನ್ನಾಗಿದೆ, ಏನೂ ಆಗಿಲ್ಲ. ಸೊ ಸುಮಾರು ಬಟ್ಟೆ ಎಲ್ಲ ಒಣಗಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ. ಇಲ್ಲೂ ಒಂದು ಬೆಡ್ಶೀಟ್ ಒಂದಿದೆ, ಇದು ಬೆಡ್ಶೀಟ್ ಒಂದು ಕಂಪ್ಲೀಟ್ ಮಾಡ್ಕೊಬೇಕು. ಅವ್ರು ಹೋದ್ರಲ್ಲ, ಎಲ್ಲ ಖಾಲಿ ಆದ್ರಲ್ಲ, ಹಾಗಾಗಿ ಮತ್ತೆ ಒಗ್ಯಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿಟ್ಟಿದ್ದೆ. ಏನು ಧೂಳು ಅಂದರೆ ಧೂಳಪ್ಪ. ಥೋ, ಈ ಮನೆಗಳು ಹಿಂಗೆ ಕಟ್ತಾ ಇರ್ತಾರ, ಒಂದು 6-7 ತಿಂಗಳಂತೂ ಧೂಳು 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 ಫುಲ್. ನೋಡಿ, ಅಷ್ಟೊಂದು ಧೂಳಿರುತ್ತೆ. ಅಷ್ಟೆ. ಈಗ ಇನ್ನೊಂದು ಹಾಕ್ಬಿಟ್ರೆ ಆಗೋಯ್ತು. ಒಂದು ಬೆಡ್ಶೀಟು, ಒಂದು 4 ಬಟ್ಟೆ ಇದ್ದಾವೆ. ಆ ಬಟ್ಟೆಗಳನ್ನ ನಾಳೆ ಹಾಕ್ತೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ಕೆಳಗಡೆ ಇವತ್ತೆಲ್ಲ ಸ್ನಾನ ಮಾಡಿದ್ದೆಲ್ಲ ಮತ್ತೆ ಹಾಕ್ಬಿಟ್ರೆ ಅವಾಗ ಸರಿ ಹೋಗುತ್ತೆ. ಈಗ ಇದೊಂದು ಬೆಡ್ಶೀಟ್ ಹಾಕ್ತೀನಿ ಸಾಕು. ಏನೋ ಇನ್ನೊಂದು 10 ವರ್ಷ ಓಡಿಸ್ಬೋದು, ಇನ್ನೊಂದು 5, ಒಂದು 7 ವರ್ಷ ಅಂತೂ ಬರುತ್ತೆ ಅಂತ ಹೇಳ್ತಾರೆ. ಆಲ್ರೆಡಿ ಇದಕ್ಕೆ ಟೈಮ್ ಆಗೋಗಿದೆ. ಇದಕ್ಕೆ ಇವಾಗ ಎಷ್ಟಾಗಿದೆ ಗೊತ್ತಾ ಟೈಮು? ಎಕ್ಸಾಕ್ಟಾಗೆ 7 ವರ್ಷ ಆಗೈತೆ. ಸೋಮು ನನ್ನ ಮದುವೆ ಆಗೋಕ್ಕಿಂತ ಮುಂಚೆ ತೊಗೊಂಡು ಬಂದಿರೋದು ಇದನ್ನು. ವಾಷಿಂಗ್ ಮಷೀನು ಪ್ಯಾನಾಸೋನಿಕ್ಕು ಚೆನ್ನಾಗಿದೆ, ಏನಾಗಿಲ್ಲ. ಸೊ ಇದನ್ನೇ ರನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಇನ್ನೊಂದು 5 ವರ್ಷ ಬರಲಿ, ಆಮೇಲೆ ಹೊಸದು ತೊಗೊಳ್ಳೋಣ ಅಲ್ವಾ? ಸುಮ್ಮನೆ ಈಗಲೇ ಏನಕ್ಕೆ ಹೋಗಿ ತಗೊಂಬಿಡೋದು ಅಂತ ನೋಡೋಣ ಏನೇನಾಗುತ್ತೆ ಅಂತ.
ಮೊನ್ನೆ ಹಾಳಾಗಿತ್ತು ಇದನ್ನು ಕೂಡ, ಮತ್ತೆ ಅರ್ಬನ್ ಕ್ಲ್ಯಾಂಪಿಂದ ಕರೆಸಿ ಸರಿ ಮಾಡಿಸಿದ್ವಿ. ಅದು ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಾವು ಮೊನ್ನೆ ಮೊನ್ನೆ ಅಷ್ಟೇ ಒಂದು ಸ್ವಲ್ಪ ರೀಸೆಂಟಾಗೆ ನಮ್ಮ ಮನೆಯಲ್ಲಿ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಸಿದ್ವಿ. I mean ಕೆಳಗಡೆ ಬೋರ್ ಹಾಕಿರ್ತಾರಲ್ಲ, ಅದನ್ನೇ ಕ್ಲೀನ್ ಮಾಡಿಸಿದ್ವಿ. ಅವಾಗ ಏನಾಗಿದೆ, ಮತ್ತೆ ನೆಲದಿಂದ ಹೊಸ ನೀರು ಬರುತ್ತಲ್ವ, ಆ ನೀರು ಏನಾಗ್ಬಿಟ್ಟಿದೆ ಇವಾಗ ಒಂದು ಸ್ವಲ್ಪ ಮಣ್ಣು ಕಲ್ಲು ಅದರಲ್ಲಿ ಎಲ್ಲ ಧೂಳೆಲ್ಲ ಬರ್ತಾಯಿದೆ. ಅದಕ್ಕೆ ಮೋಸ್ಟ್ಲಿ ಎಲ್ಲದೂ ಬ್ಲಾಕ್ ಆಗ್ತಾಯಿದೆ. ನಲ್ಲಿಗಳು ನಾವೇನೇನು ಯೂಸ್ ಮಾಡ್ತೀವಲ್ವ ಎಲ್ಲ ಬ್ಲಾಕ್ ಆಗ್ತಾಯಿದೆ. ಸ್ವಲ್ಪ ದಿನ ಆಗಬೇಕದು, ಒಂಚೂರು ಕ್ಲಿಯರ್ ಆಗಬೇಕು. ಓಕೆ, ಬನ್ನಿ ಇವಾಗ ಇದು ಕಂಪ್ಲೀಟ್ ಮಾಡಿಬಿಡ್ತೀನಿ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡಬೇಕು? Hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Also ನಾನು ಅಕ್ಟೋಬರಿಂದ ಏನೋ ಪ್ಲ್ಯಾನ್ ಮಾಡಿದ್ದೀನಿ, ನಾನು ನಿಮಗೆ ಹೇಳ್ತೀನಿ ಅದನ್ನು ಏನು ಅಂತ ಹೇಳಿಬಿಟ್ಟು. ಎವ್ರಿ ಡೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೇನು what you think guys, ನನಗೆ ಹೇಳಿ. ಓಕೆ, ಸೊ ಎವ್ರಿ ಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ರೆ ನಿಮಗೆ ಹೆಂಗೆ ಅನಿಸುತ್ತೆ, ಚೆನ್ನಾಗಿರುತ್ತಾ, ಏನು ಕತೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, so that I can plan accordingly. So ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಾಳೆ ಸಿಗುವ. ಅಲ್ಲಿವರೆಗೂ ನಿಮ್ಮ ಅಭಿಪ್ರಾಯನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನ ಮರಿಬೇಡಿ. ಓಕೆನಾ? ಬಾಯ್.